ಆರಂ ಸುದ್ದಿ ಕನ್ನಡ ಸುಸ್ವಾಗತ. ನೀವು ಆರಂ ಸುದ್ದಿ ಕನ್ನಡ ವೀಕ್ಷಿಸುತ್ತಿದ್ದೀರಿ. ಕರ್ನಾಟಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ಇಂದು ನಡೆದ ಸಭೆಯ ಮುಖ್ಯಾಂಶಗಳು ಮತ್ತು ನಂತರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮುಖ್ಯಮಂತ್ರಿಗಳು ಜಿಎಸ್ಟಿ ಸೂಚನೆಗಳಿಗೆ ಸಂಬಂಧಿಸಿದಂತೆ ನೀಡಿದ ಹೇಳಿಕೆಗಳು. ಸಣ್ಣ ವ್ಯಾಪಾರಿಗಳಿಗೆ ನೆರವಾಗುವಂತೆ ಸಹಾಯವಾಣಿ ಆರಂಭಿಸಬೇಕು. ಜಿಎಸ್ಟಿ ಕುರಿತು ಸರಿಯಾಗಿ ಮಾಹಿತಿ ಇಲ್ಲದ ಕಾರಣ ಗೊಂದಲ ಉಂಟಾಗಿದೆ. ಜಾಗೃತಿ ಕಾರ್ಯಕ್ರಮ ಕೈಗೊಳ್ಳಬೇಕು. ಒಂದು ಬಾರಿಗೆ ಹಳೆಯ ಬಾಕಿಯನ್ನು ಮನ್ನಾ ಮಾಡಬೇಕು ಎಂದು ಮನವಿ ಸಲ್ಲಿಸಿದರು. ಯುಪಿಐ ಅಡಿ ರು. 40 ಲಕ್ಷಕ್ಕೂ ಅಧಿಕ ವಹಿವಾಟು ಮಾಡಿರುವವರಿಗೆ ಮಾತ್ರ ಜಿಎಸ್ಟಿ ನೋಟಿಸ್ ನೀಡಲಾಗಿದೆ. ಆರಂಭದಲ್ಲಿ ಜಿಎಸ್ಟಿ ನೋಂದಣಿ ಮಾಡುವಂತೆ ನೋಟಿಸ್ ನೀಡಲಾಗಿತ್ತು. ಹಾಲು, ತರಕಾರಿ, ಮಾಂಸ, ಹಣ್ಣಿನಂತಹ ಅಗತ್ಯ ಆಹಾರ ವಸ್ತುಗಳಿಗೆ ತೆರಿಗೆ ವಿನಾಯಿತಿ ಇದ್ದು, ಅಂತಹ ವ್ಯಾಪಾರಿಗಳಿಗೆ ನೋಟಿಸ್ ಕೊಟ್ಟಿದ್ದರೂ ಅವರಿಂದ ತೆರಿಗೆ ವಸೂಲು ಮಾಡುವುದಿಲ್ಲ. ಆದರೆ ಯಾರು ಕಾಯ್ದೆ ಪ್ರಕಾರ ತೆರಿಗೆ ಕಟ್ಟಬೇಕಾಗಿದೆಯೋ ಅವರು ಕಟ್ಟಬೇಕು.
ನಮ್ಮ principal secretary finances, commercial tax commissioner, ಆಮೇಲೆ ಪೊನ್ನಣ್ಣವರು legal adviser, Nazeer Ahmed political secretary, ಇವರು ಕೂಡ ಭಾಗಿಯಾಗಿದ್ದರು. ಈಗ ದೇಶಪಾಂಡೆ ಅವರು ಈಗ ಬಂದಿದ್ದಾರೆ. ಮತ್ತು ಸಂಘ ಸಂಸ್ಥೆಗಳ ಟ್ರೇಡ್ ಬಾಡೀಸ್ FKCCIನವರು ಕೂಡ ಬಂದಿದ್ದರು. ಅವ್ರ ಜೊತೆ ಚರ್ಚೆ ಮಾಡಿ ಅವರ ಅಹವಾಲುಗಳನ್ನು ಕೇಳಿದ್ದೀವಿ. ಅವರಿಗೆ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರು ನೋಟಿಸ್ಗಳನ್ನು ಕೊಟ್ಟಿದ್ದಾರೆ. ಸುಮಾರು 9,000 ನೋಟಿಸ್ಗಳನ್ನು ಕೊಟ್ಟಿದ್ದಾರೆ. 40 ಲಕ್ಷಕ್ಕಿಂತ, ಅಂದರೆ ಕಾಂಪೋಸಿಟ್ ಟ್ಯಾಕ್ಸ್ ತಾನೇ? ಹಾಂ.
ಅಲ್ಲ, ಟರ್ನ್ ಓವರ್ ಥ್ರೆಶೋಲ್ಡ್ಸ್ ಕೊಟ್ಟಿಲ್ಲ.
ಮಾಡೋಕ್ಕೆ ಅವಕಾಶ ಸರ್, 40 ಲಕ್ಷ ಟು 1 1.5 crores.
ಆಮೇಲೆ ತೆರಿಗೆ ಹಾಕೋದು ಕೇಂದ್ರ ಸರ್ಕಾರ, GST ತೆರಿಗೆ ಹಾಕೋದು ರಾಜ್ಯ ಸರ್ಕಾರ ಅಲ್ಲ. GST ಕೌನ್ಸಿಲ್ನಲ್ಲಿ ಅದು ತೀರ್ಮಾನ ಮಾಡಿ ಹಾಕೋದು. 1% ಟ್ಯಾಕ್ಸನ್ನು ಹಾಕಿದ್ದಾರೆ. ಅದು 40 ಲಕ್ಷಕ್ಕಿಂತ ಜಾಸ್ತಿ
1 ಅವರ್ ಇದ್ರಿ.
ಟರ್ನ್ ಓವರ್ ಅಂಥವ್ರಿಗೆ ಮಾತ್ರ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು. ಅದರಲ್ಲಿ ಕೆಲವು ಸಣ್ಣ ವ್ಯಾಪಾರಿಗಳಲ್ಲದೇ ಬೇರೆಯವ್ರಿಗೂ ಕೂಡ ಕೊಟ್ಬಿಟ್ಟಿದ್ದಾರೆ. ಆಮೇಲೆ 3 ವರ್ಷದ ಇಂದ ಟ್ಯಾಕ್ಸು ಕೊಡಬೇಕು ಅಂತೇಳಿ ಹೇಳಿದ್ದಾರೆ.
ಇದು ಎಷ್ಟು ವರ್ಷದ ಕನ್ಸಾಲಿಡೇಷನ್ ಸರ್ ಇದು?
ಏಯ್ ಸ್ವಲ್ಪ ಇರ್ರಿ, ಯಾಕೆ ನೀವು ಅಷ್ಟೊಂದು, ನೀನು ಯಾವಾಗಲೂ ಮೊದಲೇ ಕ್ವಶನ್ ಕೇಳ್ಬಿಡಬೇಕು ಅಂತ ನಿಂದು ಅಲ್ಲಿ ಆಮೇಲೆ ಕೇಳುವೆ.
ಹಂಗಲ್ಲ ಸರ್, ಎಷ್ಟು ವರ್ಷದ ಬರ್ತಾ ಇದೆ ಸರ್ ಅದಕ್ಕೆ ಕೇಳಿ.
ನೀನು ಮೊದಲೇ ಕ್ವಶನ್ ಕೇಳ್ಬಿಡ್ಬೇಕು ಅಂತಲ್ಲ ನಿನ್ನ ಇದು ಯಾವಾಗಲೂ.
ಬರ್ತವೆ ಸರ್, ಮಾಹಿತಿ ಬರ್ತವೆ.
ನಮಗೆ ನಮ್ಮ ಕ್ಷೇತ್ರದವನು ಅದಕ್ಕೆ ಹೆಂಗೆ ಕೇಳ್ತಾ ಇರೋದು. ನಾವು ಈ ಎಕ್ಸೆಂಪ್ಟೆಡ್ ಟ್ಯಾಕ್ಸ್ನಿಂದ ವಿನಾಯಿತಿ ಇದೆಯಲ್ಲ, ಅವುಗಳಿಂದ ಯಾವ ಕಾರಣಕ್ಕೂ ಕೂಡ ಆ ಕಮೋಡಿಟೀಸ್ ಪದಾರ್ಥಗಳು ಇದ್ದಾವಲ್ಲ, ಅವರಿಂದ ತೆರಿಗೆ ವಸೂಲು ಮಾಡೋಕ್ಕೆ ನೋಟಿಸ್ ಕೊಟ್ಟಿದ್ರೂ ಕೂಡ ವಸೂಲು ಮಾಡಲ್ಲ. ಆಮೇಲೆ ಈ 2 ವರ್ಷ 3 ವರ್ಷದಿಂದ ಅರಿಯರ್ಸ್ ಎಲ್ಲ ಕೊಡಬೇಕು ಅಂತ ಎಲ್ಲ ಹೇಳಿತ್ತಲ್ಲ, ಅದನ್ನು ಪರ್ಸ್ಯೂ ಮಾಡಲ್ಲ ಅಂತ ಹೇಳಿದ್ದೀನಿ ನಾನು.
ಅವರು ಭಾಳ ಸ್ಪಷ್ಟವಾಗಿ ಏನು ಹೇಳಿದ್ದಾರೆ ಅಂತಂದರೆ, ಈ ನೋಟಿಸ್ ಬಂದದ್ರಿಂದ ಸ್ವಲ್ಪ ಗೊಂದಲಗಳೆಲ್ಲ ನೀವು ಉದ್ಭವ ಆಗಿಬಿಟ್ಟಿದ್ದಾವೆ. ಒಂದು ಮೊದಲನೇದು ಎಂಥದ್ದು ಹಾಂ ಕಡ್ಡಾಯವಾಗಿ ನೋಂದಣಿ ಮಾಡಿಸ್ಕೊಳ್ಬೇಕು ಅಂತ ಹೇಳಿದ್ದೀನಿ, ಒಪ್ಕೊಂಡಿದ್ದಾರೆ ಅದಕ್ಕೆಲ್ಲ. ಕಡ್ಡಾಯವಾಗಿ ನೋಂದಣಿ ಮಾಡಿಸ್ಕೋಬೇಕು, ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು, ಅದಕ್ಕೆ ಎಲ್ಲರೂ ಒಪ್ಕೊಂಡಿದ್ದಾರೆ. ಆಮೇಲೆ ಒಂದು ಸಹಾಯವಾಣಿ ಆರಂಭಿಸಬೇಕು ಅಂತ ಹೇಳಿದ್ದಾರೆ. ನಾನು ಹೇಳಿದ್ದೀನಿ, ಸಹಾಯವಾಣಿ ಈಗಾಗಲೇ ಇದೆ, ಇನ್ನೂ ಅದನ್ನು ಹೆಚ್ಚು ಪರಿಣಾಮಕಾರಿಯಾಗೋ ರೀತಿಯಲ್ಲಿ ಮಾಡೋಣ ಅಂತ ಹೇಳಿದ್ದೀನಿ. ಸೊ ಅವ್ರಿಗೆ ಇನ್ನೊಂದು ಅವರ ಬೇಡಿಕೆ ಏನಪ್ಪ ಅಂತಂದರೆ, ಈ ಗೊಂದಲ ನಿವಾರಣೆ ಆಗಬೇಕಾದ್ರೆ ನಮಗೆ ಸರಿಯಾದ ರೀತಿಯಲ್ಲಿ ಮಾಹಿತಿ ಇಲ್ಲ, ಅದಕ್ಕೋಸ್ಕರ ಜಾಗೃತಿ ಉಂಟು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮನ ಹಮ್ಮಿಕೋಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಹೇಳಿದ್ದೀನಿ, ಎಲ್ಲ ಕಡೆ ನಮ್ಮ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟು ಮತ್ತು ಇವರು ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ, FKCCIನವರು ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ, ಮತ್ತು ಬೇರೆಯವರು ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲಿಗೆ ಎಲ್ಲಿ ಇಂಥ ವರ್ಕ್ಶಾಪ್ಗಳನ್ನು ಮಾಡ್ತಾರೆ ಅಲ್ಲಿ ನಮ್ಮ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರು ಹೋಗ್ತಾರೆ, ಅವ್ರಿಗೆ ಬೇಕಾದಂಥ ಮಾಹಿತಿಗಳನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ.
ಸೊ ಕೊನೆಯಲ್ಲಿ ನಾನು ಅವರಿಗೆ 25ನೇ ತಾರೀಕು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀರಿ, ಬಂದ್ ಮಾಡ್ತೀವಿ, ವಹಿವಾಟು ನಿಲ್ಲಿಸ್ತೀವಿ ಅಂತ ಏನು ಹೇಳಿದ್ದಾರೆ. ಫ್ರೀಡಮ್ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಏನು ಹೇಳ್ಕೊಂಡಿದ್ದಾರೆ, ಅದನ್ನು ವಾಪಸ್ ತಗೋಬೇಕು ಅಂತ ಅವರಿಗೆ ಮನವಿ ಮಾಡಿದ್ದೀನಿ. ಅವರು ವಾಪಸ್ ತಗೋತೀವಿ ಅಂತೇಳಿ ಮನವಿ ಮಾಡಿದ್ದಾರೆ, ಆಮೇಲೆ ಒಪ್ಕೊಂಡಿದ್ದಾರೆ. ಇನ್ನೊಂದು ಸಾರಿ ರಿಪೀಟ್ ಮಾಡಲ ನಿಮಗೆ, ಇದೇ ಇಂಪಾರ್ಟೆಂಟು. ಫ್ರೀಡಮ್ ಪಾರ್ಕ್ನಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಪ್ರತಿಭಟನೆಯನ್ನು ವಾಪಸ್ ತಗೋಬೇಕು ಅಂತ ಹೇಳಿದ್ದೇನೆ. ಅವರು ವಾಪಸ್ ತಗೊಳ್ತೀವಿ ಅಂತ ಹೇಳಿದ್ದಾರೆ.
ಸರ್, ಇವತ್ತಿಂದಲೇ ಕಪ್ಪು ಪಟ್ಟಿ ಧರಿಸ್ಕೊಂಡು ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಾಳೆ ಏನು ಈ ಬೇಸಿಕ್ ಎಮ್ಯುನಿಟೀಸ್ ಅನ್ನ ಬಂದ್ ಮಾಡ್ತೀವಿ ಅಂತ ಹೇಳಿದ್ರು. ನಾಳಿದ್ದು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಫ್ರೀಡಮ್ ಪಾರ್ಕ್ ಅಂತ. ಈಗ ಇವತ್ತು ಹೋರಾಟನ ಕೈ ಬಿಡ್ತಾರ ನೀವು?
ಹೌದು, ಎಲ್ಲ ಹೋರಾಟನೂ ಕೈ ಬಿಡೋದು.
ಹೋರಾಟ ಈಗ ಅರಿಯರ್ಸ್ ಏನು ಸರ್? ಈಗ 10 ದಿನದಿಂದ ಕನ್ಸಾಲ್ಟೇಟ್ ಆಗಿತ್ತಲ್ಲ, ಅದನ್ನ ಅರಿಯರ್ಸ್ ಯಾವ ಥರ ಮಾಡ್ತೀವಿ?
ಅರಿಯರ್ಸು ಪರ್ಸ್ಯೂ ಮಾಡಲ್ಲ ಅಂತ ಹೇಳಿದ್ದೀನಲ್ಲ, ಅರಿಯರ್ಸು ಪರ್ಸ್ಯೂ ಮಾಡಲ್ಲ. ಯಾವ ಕಾರಣಕ್ಕೂ ಕೂಡ ಅವರಿಗೆ ತೊಂದರೆ ಆಗದ ರೀತಿಯಲ್ಲಿ ನೋಡ್ಕೋತೀವಿ.
ನೀವು ಯಾವಾಗಿಂದ ಕನ್ಸಿಡರ್ ಮಾಡಬೇಕು ಅಂತ?
ಯಾವುದು?
ಈಗ ಹಳೆ ಕನ್ಸಿಡರ್ ಯಾವಾಗಿಂದ ಕನ್ಸಿಡರ್ ಮಾಡ್ತೀವಿ?
ಅರಿಯರ್ಸ್ ಇಲ್ಲಪ್ಪ, ಅರಿಯರ್ಸ್ ಇಲ್ಲ.
ನೋಂದಣಿ ಮಾಡ್ದಂಗಿದ್ದ
ನೋಂದಣಿ ಮಾಡ್ಕೋಬೇಕು, ಸಬ್ಜೆಕ್ಟ್ ಟು ರಿಜಿಸ್ಟ್ರೇಷನ್. ರಿಜಿಸ್ಟ್ರೇಷನ್ ಕಡ್ಡಾಯ. ಈಗ ತೆರಿಗೆ ನೆಟ್ಟಿಗೆ ಬರಬೇಕಲ್ಲ ಎಲ್ಲರೂ. ಬಟ್ ಯಾರಿಗೆ ಎಕ್ಸೆಂಪ್ಟೆಡ್ಡು Goods ಇದೆ ಅವ್ರ ಹತ್ರ ಅವ್ರಿಗೆ
Categories.
ರಿಜಿಸ್ಟ್ರೇಷನ್ ಅಗತ್ಯ ಇಲ್ಲ.
ರಿಜಿಸ್ಟ್ರೇಷನ್ ಅಗತ್ಯ ಇಲ್ಲ.
ಅಲ್ಲ ಸರ್, ಅದಕ್ಕೆ ಸಂಬಂಧಪಟ್ಟಂಗೆ ಈಗ ಯಾರೊಬ್ಬ ಮಿಲ್ಕ್ ಗೂಡ್ಸ್ ಇಟ್ಕೊಂಡಿರ್ತಾರೆ, ಅವರು ಕೂಡ ನೋಟಿಸ್ ಕೊಟ್ಟಿದ್ದೀವಿ. ಕೆಲವು ನೋಟಿಸ್ಗಳು ಸರ್ವ್ ಆಗಿತ್ತು.
ನೋಟಿಸ್ ಪರ್ಸ್ಯೂ ಮಾಡಲ್ಲ ಅಂತ ಹೇಳಿದ್ವಲ್ಲಪ್ಪ.
ಆಯ್ತು ಸರ್, ಅದು ಇನ್ ಮುಂದಕ್ಕೆ ಅವರುಗಳು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋ ಅಗತ್ಯ ಇರಲ್ವ ಸರ್? ಅವರು ಮತ್ತೆ
ಹೌದು, ಅದನ್ನೇ ಹಾಲು, ಹಣ್ಣು, ಹಾಲು, ಹಣ್ಣು.
ಈಗ ಯಾವುದು ಎಕ್ಸೆಂಪ್ಟೆಡ್ ಅಂತ ಇರ್ತದೆ, ವಿನಾಯಿತಿ ಅಂತ ಇರ್ತದೆ, ಅವರು ರಿಜಿಸ್ಟರ್ ಮಾಡ್ಕೋಬೇಕಾದಂಥ ಅಗತ್ಯ ಇಲ್ಲ.
Milk exempted.
ಅದನ್ನ ಬೈಫರ್ಕೇಟ್ ಮಾಡಿದ್ರಲ್ಲ ಸರ್ ಇದುವರೆಗೆ.
ಮಿಲ್ಕು ಮಿಲ್ಕು
ಯಾಕೆಂದ್ರೆ
ತರಕಾರಿ, ಎಳ್ನೀರು ಇಂಥವೆಲ್ಲ, ಹೂವು ಇಂಥವೆಲ್ಲ ಎಕ್ಸೆಂಪ್ಟೆಡ್ ಅಲ್ಲ.
ಯಾಕೆಂದ್ರೆ ಸರ್, ಆ ಮಿಲ್ಕ್ ಬೂತಲ್ಲೇ ಕೆಲವು ಉಪ ಉತ್ಪನ್ನಗಳನ್ನು ಮಾಡ್ತಾರೆ, ಅದಕ್ಕೆ GST ಏನೋ ಇದೆ, ಆ ಕಾರಣಕ್ಕೋಸ್ಕರ ನೋಟಿಸ್ ಸರ್ವ್ ಮಾಡಿದೀವಿ ಅಂತ.
GST ಯಾರು ಮಾಡೋರು ಗೊತ್ತಾ ನಿಮಗೆ? ಯಾರು ಹಾಕೋರು?
ಸೆಂಟ್ರಲ್ ಗೌರ್ಮೆಂಟ್ GST council ಇರುತ್ತೆ, ಅದು ಓಕೆ ಸರ್. ನಾನು ಕೇಳ್ತಾರೆ
Headed by whom?
ಈಗ ಮಿಲ್ಕ್ ಬೂತಲ್ಲಿ ಉಪ
Headed by whom?
ಅದೊಂದು ಕ್ಲಾರಿಫಿಕೇಶನ್.
ಎಲ್ಲ ಹೆಡೆಡ್ ಬೈ ಹೂಮ್ ಅಂತ ಹೇಳಪ್ಪ ನೀನು ಅದನ್ನ. ಫೈನಾನ್ಸ್ ಮಿನಿಸ್ಟರ್ ಹಂಗೇಳು ಕರೆಕ್ಟಾಗಿ. Finance minister of the central government.
Sir, ಅವ್ರೇನು ಪ್ರಶ್ನೆ ಕೇಳ್ತಾ ಇದ್ದಾರೆ?
ಏನು ಏನು?
ಸರ್, ನೀವು
ಮೀಟಿಂಗ್ನಲ್ಲಿ ಒಪ್ಕೊಂಡಿದ್ದಾರೆ. ಒಂದು 3 ವರ್ಷದ್ದು ಅರಿಯರ್ಸ್ ಇದೆಯಲ್ಲ, ಅದನ್ನು ಪರ್ಸ್ಯೂ ಮಾಡಲ್ಲ ಅಂತ ಹೇಳಿದ್ದೀವಿ. ಮೂರನೇದು ಸಹಾಯವಾಣಿ ಮಾಡ್ತೀವಿ ಅಂತ ಹೇಳಿದ್ದೀವಿ. ನಾಲ್ಕನೇದು ಎಕ್ಸೆಂಪ್ಟೆಡ್ ಗೂಡ್ಸ್ಗೆ ರಿಜಿಸ್ಟ್ರೇಷನ್ ಆಗಬೇಕಾಗಿಲ್ಲ ಅಂತ ಹೇಳಿದ್ದೀವಿ. ಸೊ ಇದಕ್ಕೆಲ್ಲ ಅವರು ಒಪ್ಕೊಂಡಿದ್ದಾರೆ. ನೋಟಿಸ್ ಕೊಟ್ಟಿರೋದು ಅದನ್ನು ನೋಟಿಸ್ಗಳನ್ನ
ಯಾವುದೇ ಕ್ರಮ ಕೈಗೊಳ್ಳಲ್ಲ ನೋಟಿಸ್. ಯಾವುದೇ ಕ್ರಮ ಕೈಗೊಳ್ಳಲ್ಲ ನೋಟಿಸ್.
ಇಲ್ಲ, ಏನು ಕ್ರಮ ತಗೊಳ್ಳಲ್ಲ.
ಅದ್ರ ಮೇಲೆ ಕೆಲವು ಗೊಂದಲ ಇತ್ತು.
ಹಾಂ.
ಅದರ ಮೇಲೆ ಕೆಲವು ಗೊಂದಲ ಇತ್ತು, ಆ ಕಾರಣಕ್ಕೋಸ್ಕರ.
ಹ್ಞೂ. ಹಾಂ, ಯಾಕೆ ನೀವು ಇಂಗ್ಲೀಷ್ನವರ?
ಸರ್, ವಿನಾಯಿತಿ ಲಿಸ್ಟನ್ನು ಸ್ವಲ್ಪ ಕೊಟ್ಬಿಡಿ ಸರ್.
ವಿನಾಯಿತಿ ಅನ್ನೋದನ್ನ ಒಂದು ಹೇಳಿದಾಗೆ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ ಸರ್. ಯಾವ್ದಾವ್ದು ವಿನಾಯಿತಿ ಇದೆ
ವಿನಾಯಿತಿ ಕೊಟ್ಬಿಡಪ್ಪ. ಇದಕ್ಕೆಲ್ಲ ನಾವು ಏನೇನು ಅವರು ಗೊಂದಲಗಳಿದ್ದೋ ಆ ಗೊಂದಲಗಳನ್ನೆಲ್ಲ ನಿವಾರಣೆ ಮಾಡಿದ್ದೀವಿ. They all agreed and they have agreed to withdraw the protest rally which is organized by the small traders on 25th of this month. They have agreed to withdraw this.
Sir, ಕಳೆದ 3 ಇಯರ್ಸ್ ಇಂದ ಈ ಒಂದು ಏನು ಟ್ಯಾಕ್ಸ್ ಅನ್ನ ಕಲೆಕ್ಟ್ ಮಾಡಿಲ್ಲ ಅಂತಂದ್ರೆ ಅದರಿಂದ ರಾಜ್ಯ ಸರ್ಕಾರಕ್ಕೆ ಎಷ್ಟು ಮತ್ತು ಕೇಂದ್ರ ಸರ್ಕಾರ ಎಷ್ಟು ಲಾಭ ಬರ್ತದೆ ಸರ್? ಎಷ್ಟು ಅನುದಾನ ಬರ್ತಾ ಇತ್ತು ಅಥವಾ ಇದರಿಂದ ಎಷ್ಟು ಹಣ ಬರ್ತಾ ಇತ್ತು?
ಎಷ್ಟು?
ಇಷ್ಟು ನೋಟಿಸ್ ಕೊಟ್ಟಿದ್ದಾರಲ್ಲ, 9,000 ನೋಟಿಸ್ ಕೊಟ್ಟಿದ್ದಾರೆ, ಅದರಿಂದ ರಾಜ್ಯ ಸರ್ಕಾರಕ್ಕೆ ಎಷ್ಟು ಲಾಭ ಆಗ್ತಿತ್ತು ಅಂತ?
ಸುಮಾರು 2,000 ಕೋಟಿ ಅಲ್ಲ?
ಸರ್, ಅದು ಹೇಳಿಕ್ಕಾಗಲ್ಲ, ಅದು ಅಷ್ಟು ಕರೆಕ್ಟ್.
ಕಲೆಕ್ಟ್ ಮಾಡ್ತಿರೋದು
GST council ಅಲ್ಲಿ ಇದನ್ನೆಲ್ಲ ಮಂಡಿಸ್ಲಿ, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಜೋಶಿ ಅವರು ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಜೋಶಿ ಸುಳ್ಳು ಹೇಳ್ತಾ ಇದ್ದಾರೆ, ರಾಜಕೀಯವಾಗಿ ಸುಳ್ಳು. Because GST ಹಾಕೋರು ಯಾರಪ್ಪ?
ಕೇಂದ್ರ ಸರ್ಕಾರ.
ಕೇಂದ್ರ ಸರ್ಕಾರ ಅಲ್ವಾ? ಅದನ್ನು ವಸೂಲು ಮಾಡೋರು ನಾವು. ಸೊ GST ಹಾಕಿದ ಮೇಲೆ ನೋಟಿಸ್ ಕೊಟ್ಟಿರೋದಲ್ವಾ? ಹಾಂ, ಮತ್ತು ಅವರು ಜವಾಬ್ದಾರಿ ಇಲ್ವಾ? ಸುಮ್ಮನೆ ಏನೋ ಹೇಳೋದು, ಕೇಂದ್ರ ರಾಜ್ಯ ಸರ್ಕಾರ ಜವಾಬ್ದಾರಿ ಇದಕ್ಕೆ ಅಂತ ಅನ್ನೋದು. ಇವೆಲ್ಲ ಚರ್ಚೆ ಮಾಡಿದ್ದೀವಿ, ಈಗ ಒಪ್ಕೊಂಡಿದ್ದಾರೆ ಬಿಡಿಯಪ್ಪ, ಸುಮ್ಮನೆ ಯಾಕೆ ಅವೆಲ್ಲ.
ಸರ್, ಇನ್ನೊಂದು ಸರ್, ನಾಳೆ ದೆಹಲಿಗೆ ಹೋಗ್ತಾ ಇದ್ದೀರಾ?
ದೆಹಲಿಗೆ 25ನೇ ತಾರೀಕು
Backward class.
OBC advisory ಕೌನ್ಸಿಲ್ದು ಒಂದು ಎಂಥದ್ದು ಎಂಥ
Talkatora stadium.
Talkatora, Talkatora, Talkatora.
Talkatora stadium.
Talkatora ಸ್ಟೇಡಿಯಂನಲ್ಲಿ ಒಂದು ಸಭೆ ಇದೆ. ಆ ಸಭೆಗೆ ಅಟೆಂಡ್ ನಾನು one of the members.
Press meet
Advisory council.
Advisory ಕೌನ್ಸಿಲ್ನಲ್ಲಿ ನಾನು ಒಬ್ಬ ಮೆಂಬರ್ ಇದ್ದೇನೆ. ನನ್ನನ್ನು ಕರೆದಿದ್ದಾರೆ, ಅದಕ್ಕೆ ಹೋಗ್ತಾ ಇದ್ದೀನಿ ಅಟೆಂಡ್ ಮಾಡೋಕ್ಕೆ.
ಅಲ್ಲ, ಪಾರ್ಟಿ ಹೈಕಮಾಂಡ್ ರಾಹುಲ್ ಗಾಂಧಿ ಒಂದು ಭೇಟಿ ಮಾಡಿ ಈ ಬಾಕಿ ಇರುವಂಥದ್ದನ್ನ ಕ್ಲಿಯರ್ ಮಾಡ್ತಾರೆ ಸರ್ ಅದು.
ಬಂದ್ಬಿಡಿ, ಬಿಡಿ, ಅದೇ ಮಾಡೋದು.
ಯಾವುದು
ಚಿಕ್ಕ
ಈಗ ಶೆಡ್ಯೂಲ್ ಪ್ರೋಗ್ರಾಮ್ನಲ್ಲಿ ಇಲ್ಲ.
ಅಲ್ಲ, ನೀವು ಬಂದ್ಬಿಡಿ, ನಾವು ಮಾತಾಡೋಣ.
ಸರ್, ಗ್ಯಾರಂಟಿಗಳಿಂದಾಗಿ ತಲಾದಾಯ ಹೆಚ್ಚಳ ಆಗಿದೆ ಅಂತ ಹೇಳಿ, ಗ್ಯಾರಂಟಿಗಳಿಂದಾಗಿ ತಲಾದಾಯ ಹೆಚ್ಚಳ ಆಗಿದೆ ಅಂತ ಹೇಳಿ ಕರ್ನಾಟಕದಲ್ಲಿ.
ಹಾಂ,
ಇನ್ಕಮ್.
ಈಗ ಅವರೇ ಒಪ್ಕೊಂಡಿದ್ದಾರಲ್ವ, ಕರ್ನಾಟಕದಲ್ಲಿ ತಲಾ ಆದಾಯ ಸುಮಾರು 2,05,000 ಕೋಟಿ, 2,05,000 ಈಗ ಆಗಿದೆ. So we are number 1 in the country. Per capita ಇನ್ಕಮ್ನಲ್ಲಿ Karnataka stands number 1 in the country. ಇದು ನಾನು ಹೇಳಿರೋದಲ್ಲ, ಕೇಂದ್ರ ಸರ್ಕಾರ.
ನಿಮ್ಮ ಗ್ಯಾರಂಟಿ ಸ್ಕೀಮಿಂದ ಇದು ಆಗಿದೆ ಅಂತ ಒಂದು ಪರ್ಸೆಪ್ಷನ್ ನಿಜಾನ ಸರ್ ಅದು?
ಇದಕ್ಕೆ ಒಂದು ಮುಖ್ಯ ಕಾರಣ ಗ್ಯಾರಂಟಿ, ಮುಖ್ಯ ಕಾರಣ.
ಅದು ಒಂದು ಕಾರಣ, ಅದು ಒಂದು ಪ್ರಮುಖ ಕಾರಣ. BJPಯವ್ರಿಗೆ ಜ್ಞಾನೋದಯ ಆಗಲಿ ಅಂತ ಕೇಳಿ ನೋಡ್ತಾ ಇದ್ದೆ.
ಜಾತಿ ಗಣತಿ ಇದೆ, ಜಾತಿ ಗಣತಿ ಒಂದು ತೀರ್ಮಾನ ಮಾಡಲ್ಲ ಇವತ್ತು.
ಜಾತಿ ಗಣತಿ ಮೀಟಿಂಗ್ ಮಾಡಬೇಕು ಸರ್.
ಅವ್ರಿಗೆ ಹೇಳಿದ್ದೀನಿ 3 ತಿಂಗಳಲ್ಲಿ ಕೊಡಬೇಕು ಅಂತ.
ನಾಳೆ ಆದೇಶ ಮಾಡಿ.
ನಾಳೆ ಆದೇಶ ಹೊರಡುತ್ತದೆ, 3 ತಿಂಗಳಲ್ಲಿ, August, September, October.
ಸರ್, ಧರ್ಮಸ್ಥಳದ SIT ಈಗ.
SIT ಮಾಡಿದ್ದೀವಲ್ಲ, ಎಂಕ್ವೈರಿ ಮಾಡಲಿ ಅವರು. ನಾನು ಪೊಲೀಸ್ ಎಂಕ್ವೈರಿಗೆ ಒಂದು SIT ಮಾಡಿದ್ದೀವಿ, ಅವ್ರು ಎಂಕ್ವೈರಿ ಮಾಡಿ ರಿಪೋರ್ಟ್ ಕೊಡಲಿ.
ಸರ್, ರಾಹುಲ್ ಗಾಂಧಿ ಹೇಳಿದ್ದಾರೆ, ಲೋಕಸಭಾ ಚುನಾವಣೆಯಲ್ಲಿ ಅಕ್ರಮ ಆಗಿದೆ, ಅದನ್ನು ನಾವು ಬಹಿರಂಗಪಡಿಸ್ತೀವಿ ಅಂತ ಹೇಳಿದ್ದಾರೆ ಇವತ್ತು. ಅಂದ್ರೆ ಕರ್ನಾಟಕದಲ್ಲಿ ಯಾವುದೋ ಒಂದು ಕ್ಷೇತ್ರದಲ್ಲಿ ಅಕ್ರಮ ಆಗಿದೆ ಚುನಾವಣೆಯಲ್ಲಿ, ಆ ಕ್ಷೇತ್ರ ಯಾವುದು ಅಂತ ಬಹಿರಂಗಪಡಿಸ್ತೀವಿ ಅಂತ ಹೇಳಿದ್ದಾರೆ.
ಹಾಂ,
ಬಿಹಾರದಲ್ಲಿ.
ನಾನು ನೋಡ್ತೀನಿ, ಅದನ್ನು ಗೊತ್ತಿಲ್ಲ, ನನಗೆ ಮಾಹಿತಿ ಇಲ್ಲ.